ಅವಾಗಲೇ ನಾನು ಕುಂತು ಕುಂತು ನನ್ಗಂತೂ ಬೇಜಾರಾಗಂಗ ಆಗ್ತೈತೆ. ಎಷ್ಟಂತ ಕೂತ್ಕೊಳ್ಳೋಣ ಅತ್ಲಾಗಿ. ಎಷ್ಟು ಬೋರ್ ಹೊಡಿತೈತಂದ್ರೆ ಏ ಬೇಡ ಅತ್ಲಾಗಿ. ಈ ನನ್ನ ಮಗ ಚಂದು ಬರ್ತೀನಿ ಕಣಲ್ಲ ಸುನಿಲ ಅಂತ ಹೇಳಿ ಹೋಗಿದ್ದಾನೆ. ಮಂತಾವ್ಲೆ ಇರುವ ಎತ್ಲಾಗ ಹೋಗ್ಬೇಡ, ಇಬ್ರಾಳು ಹೋಗ್ಬಿಟ್ಟು ಎಲ್ಲಾರು ಹೋಗಿ ತೋಟತಾವ ಆಟ ಆಡ್ಕೊಂಬರೋಣ. ನಾನು ನೀನು, ಪ್ರವೀಣ ಬರ್ತಾನೆ, ಪ್ರದೀಪ ಬರ್ತಾನೆ, ಎಲ್ಲಾರು ಬರ್ತಾರೆ, ಹೋಗಿ ಆಟ ಆಡ್ಕೊಂಡ್ ಬರೋಣ ಅಂತ ಹೇಳಿದಾನೆ. ಅದಕ್ಕೆ ನಾನು ಕಾಯ್ಕೊಂಡ್ ಕುಂತಿದ್ದೀನಿ. ಈಟತ್ತಾದ್ರೂ ಬಂದಿಲ್ಲ, ಎಷ್ಟಂತ ಕಾಯ್ಕೊಂಡ್ ಕೂತ್ಕೊಳ್ಳೋಣ ಹೇಳ್ರಿ. ನಾನು ನೋಡೋವರೆಗೆ ನೋಡ್ತೀನಿ, ಇಲ್ಲ ಹೋಗಿ ಆಟ ಆಡ್ಕೊಂಡ್ ಬರೋಣ ಅಂತ ನಾನು ಅವಾಗ್ಲೇ ನಾನು ನೋಡ್ತಿದ್ದೀನಿ. ನೋಡಿದ್ರೆ ನಮ್ಮ ಅಜ್ಜಿ ಬರೀ ಹಿಂದೆನೆ ಕುಂತೈತೆ. ಅಲೇ ನನ್ನ ಮೇಲೆ ಡೌಟ್ ಬಂದೈತೆ. ಊರ್ ಹುಡುಗರ ಜೊತೆ ಎಲ್ಲಾರನ ಊರೊಳಗೆ ಎಲ್ಲಾರು ಆಟ ಆಡ್ಕೊಂಡ್ ಬರಕ್ಕೆ ಹೋಗ್ತಿದ್ದಾನೆ ಅಂತ ಗೊತ್ತಾಗ್ಬಿಟ್ಟೈತೆ ಏನೋ ನಮ್ಮ ಅಜ್ಜಿಗೆ. ಎಲಡಿಕೆ ಹಾಕೊಂಡು ಕಾಯ್ಕೊಂಡ್ ಕುಂತೈತೆ. ಹೆಂಗ್ ಮಾಡೋದಂತ ಗೊತ್ತಾಗ್ತಿಲ್ಲ ನಮ್ಮ ಅಜ್ಜಿಗೆ. ಇವಾಗ ನಮ್ಮ ಅಜ್ಜಿ ಮುಂದೆನೆ ಎದ್ದೋದ್ರೆ ನಮ್ಮ ಅಜ್ಜಿ ಬೈಯುತ್ತೆ. ನಮ್ಮ ಅಜ್ಜಿ ಒಳಕ್ ಹೋಗದೆ ಕಾಯ್ತಿದ್ದೀನಿ, ಆದ್ರೂ ನಮ್ಮ ಅಜ್ಜಿ ಸುಮ್ಮ ಕುಕ್ಕೈತೆ. ಇವಾಗಿನ ತಿಂಡಿ ಮಾಡ್ಕೊಂಡ್ ಬಂದ್ ಎಲಡಿಕೆ ಹಾಕೊಂಡ್ ಕುಂತೈತೆ. ಗ್ಯಾರಂಟಿ ಎದ್ದೋಗಲ್ಲ ಇವಾಗ್ಲೇನೆ. ಏನ್ ಮಾಡೋದು ಏನೋ ಒಂದು ಗೊತ್ತಾಗ್ತಿಲ್ಲ. ಪಾಪ ಇಲ್ಲ ಲೇ, ತಿಂಡಿ ತಿಂದಲ್ಲ ಪಾಪ, ಇದ್ಯಾಕಲ ಹಿಂಗ್ ಕುಂತಿದ್ಯಾ? ಯಾಕೆ ಆ ಕಡೆ ಮಗ ಮಾಡ್ಕೊಂಡ್ ಕುಂತಿದ್ಯಾ? ಬಾಯಿಲೆ ಬಾರ ಇಲ್ಲೇ. ಯಾಕಜ್ಜಿ, ಯಾಕೆ ಏನಾಯ್ತು? ನಾನು ಇಲ್ಲೇ ಕುಂತಿದ್ದೀನಿ ಕಣ್, ಸುಮ್ನಿರು, ಇಲ್ಲೇ ಚೆನ್ನಾಗೈತೆ ಕೂತ್ಕೊಳಕ್ಕೆ. ಯಾಕ್ಲ ಪಾಪ ಅಲ್ಲಿ ಕುಂತಿದ್ಯಾ? ಬಾರ ಇಲ್ಲಿ, ಪಕ್ಕದಲ್ಲಿ ಕೂತ್ಕ ಬಾರ್ಲ ಇಲ್ಲಿ. ಯಾಕೆ ಏನಾಯ್ತು? ಯಾಕ ಏನಾರ ಬೇಕಿತ್ತಲ್ಲ ಪಾಪ? ಏನು ಬೇಡ ಕಣ್, ಸುಮ್ನಿರಜ್ಜಿ, ನನಗೇನು ಬೇಡ. ನೋಡ್ದೇನಪ್ಪ ಈ ಹುಡುಗನ್ನ. ಅಲ್ಲ, ಏನಾರ ಓದ್ಕೊಳೋದ ಬರ್ಕೊಳೋದ ಏನಾರ ಮಾಡ್ಬೇಕು, ಇಲ್ಲಾರ ಆಟ ಸಾಮಾನೆಲ್ಲ ತಗೊಂಬಂದ್ ಕೊಟ್ಟಿದೀವಿ ತಾನೆ, ಏನಾರ ಆಟ ಆಡ್ಕೋಬೇಕು ಮನೆ ಮುಂದೆ ಕೂತ್ಕೊಂಡ್ಬಿಟ್ಟು. ಅದನ್ನ ಬಿಟ್ಬಿಟ್ಟು ಏನೋ ದೊಡ್ಡದಾಗಿ ಏನೋ ಯೋಚನೆ ಮಾಡ್ಕೊಂಡ್ ಕುಂತಿದ್ಯಲ್ಲ, ಅದಕ್ಕೆ ಏನಾಯ್ತು ಏನ ಅಂತ ಕೇಳದ್ನಪ್ಪ. ಯಾಕ ಮಕ ಬೇರೆ ಸಪ್ಪಗ್ ಮಾಡ್ಕೊಂಡ್ ಕುಂತಿದ್ಯಲ್ಲ, ಏನಾಯ್ತು? ನಿಮ್ ತಾತ ಬಂದ್ರೆ ನೋಡು ಏನಾಯ್ತು ಆ ಹುಡುಗಂಗೆ ಅಂತ ಬೈಯುತ್ತೆ, ನನ್ ಮೇಲೆ ರೇಗಾಡುತ್ತೆ. ಏನಾಯ್ತು ಹೇಳು. ಹೆಂಗ್ ಹೇಳೋದಪ್ಪ ಈ ಅಜ್ಜಿಗೆ? ಆಟ ಆಡ್ಕೊಂಬರಕ್ ಹೋಗ್ತೀನಿ ಕಣಜ್ಜಿ ಅಂತ ಹೇಳಿರೋ ಬೈಯುತ್ತೆ. ಹೋಗಿ ಓದ್ಕ, ಇಲ್ಲ ಮಲಿಕ ಹೋಗು, ಬಿಸಿಲಲ್ಲಿ ಆಟ ಆಡ್ಕೊಂಬರಕ್ ಹೋಗ್ತೀಯ ಅಂತ ಬೈಯುತ್ತೆ. ಏನ್ ಮಾಡೋಣ, ನನ್ ಕಷ್ಟ ಯಾರಿಗೆ ಹೇಳ್ಕೊಳಣ ಅನ್ಸ್ಬಿಟ್ಟೈತೆ. ಗೊತ್ತೈತೆ ಚೆನ್ನಾಗೆ, ನೀನ್ ಏನಕ್ಕೆ ನೀನು ಸೊಪ್ಪಗ್ ಮಕ ಮಾಡ್ಕೊಂಡ್ ಕುಂತಿದ್ಯಾ ಅಂತ. ಇಷ್ಟೊತ್ತಿಗೆ ಊರ್ ಹುಡುಗರ ಜೊತೆ ಆಟ ಆಡ್ಕೊಂಬರಕ್ ಹೋಗ್ಬೇಕಿತ್ತು ಅಣ್ಣ, ನಾನ್ ಬೇರೆ ಇಲ್ಲೇ ಕುಂತಿದ್ದೀನಲ್ಲ. ನನ್ ಮುಂದೆ ಹೋಗಂಗಿಲ್ಲ, ನಾನು ಬೈತೀನಂತ ಅದಕ್ಕೆ ಅರ್ಧ ಯೋಚನೆ ಮಾಡ್ಕೊಂಡ್ ಕುಂತಾನೆ. ನಮ್ಮ ಅಜ್ಜಿ ಬೇರೆ ಐತಲ್ಲ, ಇವಾಗ ನಮ್ಮ ಅಜ್ಜಿ ಗೊತ್ತಿಲ್ದಂಗೆ ನಾನು ಹೆಂಗ್ ಹೋಗೋಣ ಆಟ ಆಡ್ಕೊಂಬರಕ್ಕೆ ಎದ್ದೋಗೋಣ ಅಂತ ಯೋಚನೆ ಮಾಡ್ಕೊಂಡ್ ಕುಂತಾನ ಅಣ್ಣ. ಬೇಡ ಸುಮ್ಕಿರಿ, ಆಟ ಆಡಕ್ ಹೋಗೋದ್ ಬೇಡ, ಈ ಬಿಸ್ಲಲ್ಲಿ ಹೋಗ್ಬಿಟ್ಟು ಕಾಯಿಲೆ ಪಾಯಿಲೆ ಆದ್ರೆ ಏನ್ ಮಾಡೋಣ? ಅವ್ರ ತಾತ ಏನಿಲ್ಲ ನನ್ನ ಮೇಲೆ ರೇಗಾಡ್ತಿರುತ್ತೆ ಸುಮ್ಕೆ. ಸಂಜೆ ಕಡೆಯಿಂದ ಬೇಕಾದ್ರೆ ಆಟ ಆಡ್ಕೊಂಬರಕ್ ಹೋಗ್ಲಿ ಅತ್ಲಾಗಿ. ನನಗೂ ನೋಡಿದ್ರೆ ಆಟ ಆಡಕ್ ಕಳ್ಸೋಣ ಅನ್ಸುತ್ತೆ, ಬಿಸ್ಲಲ್ಲಿ ಹೋಗ್ಬಿಟ್ಟು ತರ್ಲೆ ನನ್ನ ಮಗ. ಈ ಕೆರೆ ಕಟ್ಟೆ ಎಲ್ಲ ತುಂಬಿರ್ತವೆ, ಊರ್ ಹುಡುಗರ ಜೊತೆ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಏನಾದ್ರೂ ಹೋಗ್ಬಿಟ್ರೆ ಏನ್ ಮಾಡೋಣ, ಅದೊಂದು ಭಯ ಆಟೆಯ.
ಏನಪ್ಪ ಮಾಡೋದು ಇವಾಗ? ಆ ಸುನೀಲಂಗೆ ಆಟ ಆಡಕ್ ಹೋಗೋಣ ಬಾರ್ಲ ಸುನೀಲ ಅಂತ ಕರ್ಕೊಂಬರಕ್ ಬಂದ್ರೆ ಇವ್ರ ಅಜ್ಜಿ ಬೇರೆ ಇಲ್ಲೇ ಕುಂತೈತೆ. ಆ ಏನಿಲ್ಲ, ಗೌರಜ್ಜಿ ಮುಂದೆ ಏನಾದ್ರೂ ಸುನೀಲಂಗೆ ಬಾರ್ಲ ಹೋಗಿ ಆಟ ಆಡ್ಕೊಂಬರೋಣ ಅಂತ ಹೇಳಿದ್ರೆ ಏನಿಲ್ಲ, ಅಜ್ಜಿ ಬೈಯುತ್ತೆ. ಹ್ಞೂ, ನಮ್ಮ ಅಮ್ಮಂಗೂ ಹೇಳ್ಬಿಡುತ್ತೆ ಚಾಡಿ. ಮತ್ತೆ ಇವನು ಬಯಸ್ಕೊಂಡ್ರೆ ಇವನ್ ಜೊತೆ ನಾನು ಬಯಸ್ಕೋಬೇಕಾಗುತ್ತೆ. ಯಪ್ಪ ಬೇಡ ಕಣಪ್ಪ. ಹ್ಞೂ, ಇವ್ರ ಸವಾಸನೆ ಬೇಡ, ನಾವೇ ಹೋಗಿ ಆಟ ಆಡ್ಕೊಂತೀವಿ. ನಾನು, ಪ್ರವೀಣ ಅವರೆಲ್ಲ ಇದ್ದಾರೆ, ಪ್ರದೀಪ ಅವರೆಲ್ಲ, ನಾವೇ ಹೋಗಿ ಸುಮ್ಕೆ ಆಟ ಆಡ್ತೀವಿ ಕಣಪ್ಪ. ಹ್ಞೂ, ಇವನ್ ಬೇಕಾದ್ರೆ ಆಮೇಕಿಂದ ಬಂದ್ರೆ ಆಗುತ್ತೆ. ನಾನು ಹೋಗ್ತೀನಿ ವಾಪಸ್ಸು. ಹೋಗ್ಬಿಡೋಣ, ನೋಡೋಣ ಬೇಕಾರೆ ಆಮೇಕಿಂದ ಬಂದು ಬೇಕಾದ್ರೆ ಕರ್ಕೊಂಡು ಹೋದ್ರೆ ಆಗುತ್ತೆ, ಇಲ್ಲ ಪ್ರವೀಣಂಗೆ ಕಳಿಸ್ತೀನಿ. ನಾನಂತೂ ಸಿಗಾಕಣಲ್ ಕಣಪ್ಪ. ಹ್ಞೂ,
ಇಲ್ಲಿ ನೋಡಿನಿ, ಇವನ್ ಚಂದು ಬಂದ್ಬಿಟ್ಟು ಅಲ್ಲೇ ವಾಪಸ್ ಹೋಗ್ತಿದ್ದಾನೆ ನಮ್ಮ ಅಜ್ಜಿ ನೋಡ್ಕೊಂಡ್ಬಿಟ್ಟು ಎದ್ರಕೊಂಡು. ಲೋ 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 ಚಂದು, ಚಂದು ತಡಿಲ್ಲ, ನಾನು ಬರ್ತೀನಿ, ನಿಂತ್ಕೊಳ್ಳ. ಯಾಕ್ಲ ಚಂದು ಬಂದ್ಬಿಟ್ಟು ಹಿಂಗೆ ವಾಪಸ್ ಹೋಗ್ತಿದ್ಯಾ? ಲೋ ಚಂದು ತಡಿಯಲ್ಲ.
ಹಾ, ಹೋಗತ್ಲಾಗಿ ಹೆಂಗ ಗೊತ್ತಿಲ್ದಂಗೆ ಹೋಗ್ಬಿಡೋಣ ಅಂತ ಬಂದೆ ವಾಪಸ್ಸು. ನೋಡಿದ್ರೆ ಇವ್ ನನ್ನ ಮಗ ನೋಡ್ಬಿಟ್ನಲ್ಲ ಸುನಿಲ, ಏನಪ್ಪ ಮಾಡೋದು ಇವಾಗ? ಆ ಇವ್ರ ಅಜ್ಜಿ ನೋಡುತ್ತಿವಾಗ, ಇವ್ರ ಅಜ್ಜಿ ಗ್ಯಾರಂಟಿ ಡೌಟ್ ಬರುತ್ತೆ. ಹ್ಞೂ, ಏನಾದ್ರು ನಮ್ಮ ಅಮ್ಮ ಮುಂದೆ ಹೇಳ್ಬಿಟ್ರೆ ಏನು ಮಾಡೋಣ? ಹ್ಞೂ, ಇವನ್ ಜೊತೆ ನನಗೂ ಆಟ ಆಡಕ್ಕೆ ಕಳ್ಸಲ್ಲ ನಾಳೆಯಿಂದ ಮತ್ತೆ ನಮ್ಮಮ್ಮ ಬೈದು. ಏನ್ ಮಾಡೋದು? ಇವನಿಗೆ ಬಿಟ್ಟೋದ್ರೆ ಇವನು ಬೇಜಾರು ಮಾಡ್ಕೊಂತಾನೆ ಇವಾಗ. ಏನೂ ಮಾಡೋಕ್ಕಾಗಲ್ಲ, ಏನಾದರೂ ಒಂದು ಮಾಡಿ ಮ್ಯಾನೇಜ್ ಮಾಡ್ಬೇಕು ಇವಾಗ. ಓಹೋ, ಸಾಹೇಬ್ರು ಬಂದ್ಬಿಟ್ರು. ಹಾ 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 ಹಾ.
ಏನಪ್ಪ ಚಂದು, ಏನ್ ಸಮಾಚಾರ? ತಿಂಡಿ ಆಯ್ತಾ?
ಅಲೇ ಸುನೀಲನ್ ಕರ್ಕೊಂಡು ಹೋಗಕ್ ಬಂದೆ ಅನ್ನೋ ಆಟ ಆಡ್ಕೊಂಬರಕ್ ಇಬ್ರಾಳು ಹೋಗ್ತಿದ್ದೀರಾ? ಇವತ್ತೆಲ್ಲಿ ಪಯಣ? ಇಬ್ರು ಎಲ್ರಪ್ಪ ಹೋಗ್ತಿರೋದು? ನೋಡಲಿ, ಅದೇ ಗೌರಜಿಗೆ ಡೌಟ್ ಬಂದ್ಬಿಟ್ಟೈತೆ ನಮ್ಮ ಮೇಲೆ. ಹ್ಞೂ, ನಾನು ಏನ್ ಅನ್ಕೊಂಡ ಹಂಗೆ ಡೌಟ್ ಬಂದ್ಬಿಟ್ಟೈತೆ, ಅದಕ್ಕೆ ಕಾಯ್ಕೊಂಡ್ ಕೂತ್ಕೊಂಡಿತ್ತು ಏನ. ಇವಾಗ ಇನ್ನೇನ್ ನಾನು ಕರ್ಕೊಂಬರಕ್ಕೆ ಇವ್ನಿಗೆ ಸುನಿಲನ್ ಕರ್ಕೊಂಡು ಹೋಗಕ್ ಬರೋ ಟೈಮ್ ಅಲ್ವಾ, ಅದಕ್ಕೆ ಕಾಯ್ಕೊಂಡ್ ಕುಂತೈತೆ. ಏನ್ ಮಾಡೋದು ಇವಾಗ? ಈ ನನ್ನ ಮಗ ಸುನಿಲನಿಂದ ನನಗೆ ಎಲ್ಲ ನಾವು ಆಗೋದು. ಸುಮ್ಕೆ ನಾವು ಆಟ ಆಡ್ತಾವಲ್ಲ ಬರ್ಬೇಕು ತಾನೆ, ಇವನಿಗೆ ಹುಡಿಕೊಂಡ್ ಬೇರೆ ಬರ್ಬೇಕು, ಮಂತವ ಕರಿಯಕ್ ಬೇರೆ ಒಬ್ರು. ಹ್ಞೂ, ದಿನಾಲು ಇದೇ ಗೋಳಾಯ್ತು ಇವನಿಂದ.
ಯಾಕಜ್ಜಿ ಚಂದುಗ್ ಏನನ್ನು ಅಂತೀಯ? ಸುಮ್ಕಿರಜ್ಜಿ, ಅವ್ನು ಎಲ್ಲೂ ಏನು ಕರ್ಕೊಂಡು ಹೋಗಕ್ಕೆ ಬಂದಿಲ್ಲ, ಇಲ್ಲೇ ಮಂತವ ನಾನು ಇರ್ತೀನಲ್ಲ, ನನ್ ಜೊತೆ ಆಟ ಆಡ್ಬೋದಕ್ಕೆ ಬಂದಿರೋದು ಅವನು. ನೀನ್ ನೋಡು, ನೀನು ಯಾವಾಗ ನೋಡಿದ್ರು ನಮ್ ಚಂದು ಹಂಗೆಲ್ಲ ಬೈಬೇಡ ಕಣಜ್ಜಿ, ನನ್ನ ಫ್ರೆಂಡು ಅವನು, ಸುಮ್ಕಿರು.
ಅಜ್ಜಿ ಗೌರಜ್ಜಿ, ನಾನು ಏನ್ ಸುನಿಲಂಗೇನು ಕರ್ಕೊಂಡು ಹೋಗಕ್ಕೆ ಬಂದಿಲ್ಲ ಕಣಜ್ಜಿ. ಹ್ಞೂ, ಒಂದಿಟ್ಟು ಹೋಮ್ ವರ್ಕ್ ಇತ್ತಲ್ಲ, ಅದೆಲ್ಲ ಏನೋ ಒಂದ್ ಸ್ವಲ್ಪ ಡೌಟ್ ಇತ್ತು, ಅದಕ್ಕೆ ಕೇಳ್ಕೊಂಡು ಹೋಗೋಣಂತ ಬಂದಿದ್ದೆ ಸುನಿಲನ ಹತ್ರ ಆಟೆಯ, ಇನ್ನೇನಿಲ್ಲ. ಸರಿ ಆಯ್ತು ಬಿಡ್ರಿ, ನಾನು ಹೋಗ್ತೀನಿ. ಆಯಲ್ಲ ಆಯಲ್ಲ ಅಲೇ, ನಾಟಕಗಾರ ನನ್ನ ಮಕ್ಳು ಕಂಡ್ರಲ್ಲ ಇಬ್ರಾಳು ನೀವು. ಹ್ಞೂ, ಏನ್ ಸಾಮಾನ್ಯದವರಲ್ಲ ನೀವು. ಆ ನನ್ಗೇನೇನೇ ಸುಳ್ಳು ಹೇಳಕ್ ಬರ್ತೀರಲ್ರಲ್ಲ ಲೇ. ಆ
ಹೆಂಗ ನಮ್ಮ ಅಜ್ಜಿಗೆ ಡೌಟ್ ಬಂದ್ಬಿಟ್ಟೈತೆ. ಹ್ಞೂ, ಇವಾಗ ರಿಕ್ವೆಸ್ಟ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಮ್ಮ ಅಜ್ಜಿ ಗ್ಯಾರಂಟಿ ಕಳ್ಸಲ್ಲ. ಹ್ಞೂ, ಹೋಗ್ಬಿಟ್ಟತ್ಲಾಗೆ ರಿಕ್ವೆಸ್ಟ್ ಮಾಡ್ಕೊಂಡೆ ಆಟ ಆಡ್ಕೊಂಡ್ ಬರಕ್ ಹೋಗ್ತೀವಿ. ಪಾಪ ಚಂದು ಅವಾಗ್ಲೇ ನಾನು ಬಂದು ಕಾಯ್ಕೊಂಡ್ ನಿಂತಾನೆ. ಅಜೋಯ್ ಅಜೇ, ಅಜೋಯ್
ಅದೇನಪ್ಪ ಈಟತ್ತರ್ಗು ನಮ್ಮ ಹುಡ್ಗ ಅಜ್ಜಿ ಅಜ್ಜಿ ಅಂತಿದ್ದವನಲ್ಲ ರಾಗ ಹೇಳಕ್ ಶುರು ಮಾಡ್ಬಿಟ್ಟ ಅಜೋಯ್ ಅಜೋಯ್ ಅಂತ. ಯಾಕಲ್ಲ ಪಾಪ ಹಿಂಗ್ ರಾಗ ಹೇಳ್ಕೊಂಡ್ ಕೂಕಣ್ತಿದ್ಯೋ? ಯಾಕೆ ಏನಾಯ್ತು? ಆ ಏನ್ ಬೇಕಿತ್ತಪ್ಪ? ತಿಂಡಿ ತಿಂತೀಯಾ? ಇನ್ನೊಂದ್ಸಲಿ ತಿಂಡಿ ತಿಂದ್ರೆ ಹೇಳಿ ಕೇಳು. ಹ್ಞೂ ಹಾಕೊಂಬರ್ತೀನಿ. ಹ್ಞೂ ಉಂಬಕ್ಕಿಡ್ತೀನಿ ಬೇಕಾದ್ರೆ ತಿನ್ನುವಂತೆ, ಅದಕ್ಕೇನಂತೆ. ಏನಾರ ಬೇಕಂದ್ರೆ ಕೇಳಪ್ಪ. ಏನ್ ಬೇಕಿತ್ತಪ್ಪ?
ಅಜೋಯ್ ಅಜೇ ಅಜೇ ಮತ್ತಿವಾಗ ಏನ್ ಗೊತ್ತೇನಜ್ಜಿ?
ಇಲ್ಲ ಕಣಿ ಹೇಳಪ್ಪ, ರಾಗ ಎಳಿಬೇಡ. ಹ್ಞೂ ನನಗೆ ಗೊತ್ತಿದ್ರೆ ನಾನು ಯಾಕೆ ಕೇಳ್ತಿದ್ದೆ ನಿಂತವ? ಏನ್ ಹೇಳುವುದು? ಹ್ಞೂ ಅದೇನ್ ವಿಷಯ ಹೇಳ್ಬೇಕು, ನ್ಯಾರವಾಗಿ ಹೇಳ್ಬಿಡ್ಬೇಕು. ಹ್ಞೂ ಆವಾಗ್ಲಿ ನಾನು ಅಜ್ಜಿ ಅಜೋಯ್ ಅಜ್ಜಿ ಅಜೋಯ್ ಅಂತೀಯ, ನನಗೆ ಎಲೆ ಅಡಿಕೆ ಹಾಕೊಂಡು ಬಿಡ್ತಿಲ್ಲ ಏನಿಲ್ಲ. ಏನ್ ಬೇಡು? ಹ್ಞೂ ಏನ್ ಬೇಕಿತ್ತು ನಿನ್ಗಿವಾಗ? ಆ
<laughs> ಅಜೋಯ್ ಹೆಂಗ್ ಗೊತ್ತೇನಜ್ಜಿ? ಅಜ್ಜಿ ನಾವೇನೂ ಎಲ್ಲಿ ಏನು ಹೋಗಲ್ ಕಣಜ್ಜಿ, ಇಲ್ಲೇ ದೇವಸ್ಥಾನ ಹತ್ರ ಅಲ್ಲಿ ನೆರಳೈತೆ ನೋಡು. ಬೇವಿನ ಮರದ್ದು ನೆರಳೈತೆ ದೊಡ್ಡದಾಗಿ, ಅಲ್ಲೇ ಒಂದ್ ಗಳಿಗೆ ನಾನು ಚಂದು ಪ್ರದೀಪ ಪ್ರವೀಣ ಪಿಂಕಿ ಎಲ್ಲಾರು ಹೋಗ್ಬಿಟ್ಟು, ಆಮೇಲೆ ಪರಿಮಳ ಎಲ್ಲಾರು ಸೇರ್ಕೊಂಡ್ಬಿಟ್ಟು ಆಟ ಆಡ್ತೀವಿ ಕಣಜಿ. ಅಜಿ ಪ್ಲೀಸ್ ಕಣಜಿ, ನಾನೇನ್ ಬಿಸ್ಲಲ್ಲೇನು ಹೋಗಲ್ ಕಣಜಿ. ಹಿಂಗ್ರ ಅಪ್ಪನೋಗಿ ಒಂದ್ ಅರ್ಧ ಗಂಟೆ ಅಷ್ಟೇ ಕಣಜಿ. ಇವಾಗ ಹೋಗ್ತೀನ, ಹಿಂಗ್ ಹೋಗ್ಬಿಟ್ಟು ಒಂದ್ ಎರಡ್ ಎರಡು ಆಟ ಕಣಜಿ, ಎರಡ್ ಆಟ ಆಡ್ಕೊಂಡ್ಬಿಟ್ಟು ಹಿಂಗ್ರ ಅಪ್ಪನ ಬಂದ್ಬಿಡ್ತೀನಿ ಕಣಜಿ. ಪ್ಲೀಸ್ ಕಣಜಿ, ಎಲ್ಲಾರು ಹೋಗ್ತಿದಾರೆ ಕಣಜಿ ಆಟ ಆಡಕ್ಕೆ, ನಾನ್ ಮಾತ್ರ ಹೋಗ್ದಲೇ ಇದ್ರೆ ಸರಿ ಏನಜ್ಜಿ? ನೀನೇ ಹೇಳಜ್ಜಿ. ಅಜೋಯ್ ಪ್ಲೀಸ್ ಕಣಜಿ, ಪರ್ಮಿಷನ್ ಕೊಡಜ್ಜಿ ಪ್ಲೀಸ್ ಕಣಜಿ, ಹೋಗ್ತೀನಿ ಕಣಜಿ, ಹೋಗ್ಬಾ ಅಂತ ಹೇಳಜ್ಜಿ ಒಂದೇ ಒಂದ್ಸಲಿ. ಅಜಯ್ ಹೇಳಜ್ಜಿ.
ನನಗ್ ಗೊತ್ತಿತ್ತು ಕಣ್ಲ ಪಾಪಲೇ, ನನಗ್ ಗೊತ್ತಿತ್ತು. ಆವಾಗ್ಲೇ ನೀನು ಅಜ್ಜಿ ಅಜ್ಜೋಯ್ ಅಜ್ಜಿ ಅಜ್ಜಿ ಅಂತ ರಾಗ ಹೇಳ್ದೆ ನೋಡು, ಆವಾಗ್ಲೇ ನನಗ್ ಗೊತ್ತಿತ್ತು ನೀನು ಹೋಗ್ತೀಯ ಅಂತ. ಈಗಳಲ್ಲೇ ಪಾಪ ನೀನು ಆಟ ಆಡ್ಕೊಂಬರೋದಕ್ಕೆ ನನಗೇನ್ ಬೇಜಾರಿಲ್ಲ, ಹೋಗ್ ಆಟ ಆಡ್ಕೊಂಬ. ಇನ್ನೂ ಒಂದ್ ಗಂಟೆ ಜಾಸ್ತಿ ಟೈಮ್ ಆಟ ಆಡ್ಕೊಂಬ, ಬೇಡ ಅಂತಿಲ್ಲ. ಆದ್ರೆ ಅಲ್ಲಿ ಇಲ್ಲಿ ಹೋಗಂಗಿಲ್ಲ, ತೋಟದ ಹೋಗೋದು, ಆ ಕೆರೆ ಕಟ್ಟೆ ತಾವೆಲ್ಲಾರ ಹೋಗೋದು, ಆ ಮರ ಹತ್ತಕ್ ಹೋಗೋದು, ಏನಾದ್ರೂ ಅಲ್ಲಿ ಇಲ್ಲಿ ಹೋಗ್ತಿದ್ಯಾ ಅಂತ ಗೊತ್ತಾಗ್ಬಿಟ್ರೆ ಸೀದಾ ಮೇಷ್ಟ್ರ ತಾವ್ ಬಂದ್ಬಿಡ್ತೀನಿ ನಾನು. ಸೀದಾ ಮೇಷ್ಟ್ರ ತಾವ್ ಬಂದ್ಬಿಟ್ಟು ಮೇಷ್ಟ್ರ ತಾವ ಚಾಡಿ ಹೇಳ್ತೀನಿ ನೋಡು. ಇವಾಗ್ಲೇ ಹೇಳ್ತಿದ್ದೀನಿ. ಏನ್ ದೇವಸ್ಥಾನ ಹತ್ರ ಆಟ ಆಡ್ತೀನಿ ಅಂತ ಹೇಳ್ತಿದ್ದೆ, ಅಲ್ಲಿ ನೆರಳಲ್ಲಿ ಆಟ ಆಡ್ಕೊಂಡ್ ಬರ್ಬೇಕು ಊರು ಹುಡುಗರ ಜೊತೆ ಎಲ್ಲ ಸೇರ್ಕೊಂಡ್ಬಿಟ್ಟು. ಅದನ್ನು ಬಿಟ್ಬಿಟ್ಟು ತಲಾಟೆ ಮಾಡಕ್ ಹೋದೆ ಮಾತ್ರ ಬರ್ತೀನಿ. ಇನ್ನೊಂದ್ 10 ನಿಮಿಷ ಬಿಟ್ಟು ಹಿಂದಿಂದೇನೆ ಬರ್ತೀನಿ ನಾನು. ಹ್ಞೂ ಎಲ್ಲ ಆಟ ಆಡ್ತಿರ್ತೀಯ ಏನು ಎತ್ತ ಅಂತ ನಿನಗ್ ಗೊತ್ತಿಲ್ದಲ್ಲೇ ಬಂದು ನಾನೆಲ್ಲ ನೋಡ್ಕೊಂಡ್ ಬರ್ತೀನಿ. ಅಲ್ಲೇನಾದ್ರೂ ಕಾಣಿಸ್ಕೊಬಾರ್ದೈತಲ್ಲ ಅವಾಗಿರೋದು ಅಣ್ಣಂಗೆ. ಹ್ಞೂ
ಕಣಜಿ ಇಲ್ಲ ಕಣಜಿ, ಎಲ್ಲೂ ಹೋಗಲ್ ಕಣಜಿ. ನೀನ್ ಪರ್ಮಿಷನ್ ಕೊಟ್ಟಿದ್ಯಾ, ಅದನ್ನ ನಾನು ಎಲ್ಲೂ ಹೋಗಲ್ ಕಣಜಿ. ಇನ್ನೊಂದ್ ದಿವಸ ನೀನೇನೆ ನಮ್ಮ ಹುಡುಗ ಹೇಳಿದ ಮಾತು ಕೇಳ್ತಾನಂತ ನೀನೇ ಕಳಿಸ್ತೀಯ ಬೇಕಾದ್ರೆ. ನಾನು ಎಲ್ಲೂ ಹೋಗಲ್ ಕಣಜಿ, ಅಲ್ಲೇ ಆಟ ಆಡ್ತಿರ್ತೀನಿ, ಬೇಕಾದ್ರೆ ಬಂದ್ ನೋಡ್ಕೊಂಬಾರಜ್ಜಿ. ಲೋ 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 ಚಂದು, ನಡಿದ ನಡಿದ, ನಮ್ಮ ಅಜ್ಜಿ ಪರ್ಮಿಷನ್ ಕೊಡ್ತು, ನಡಿ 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 ಬೇಗ.
ಕಡಿಮೆ ನನ್ನ ಮಗ ಅಲ್ಲ ಇವನು. ಹ್ಞೂ ಅದೇ ಅವ್ರ ಅಜ್ಜಿ ಏನಾರು ಪರ್ಮಿಷನ್ ಕೊಟ್ಟಿರಲಿಲ್ಲ ಅಂದಿದ್ರೆ ಅಳ್ತಾ ಕೂತ್ಕೊಂಡ್ಬಿಡೋನು. ಇವಾಗ ನೋಡಿ ಹೆಂಗ್ ಹೇಳ್ತಿದಾನಂತ. ಬಾ ಆಯ್ತು ಹೋಗೋಣ.
ಏ ಬಾಯ್ ಕಣಜಿ ಬಾಯ್, ಆಮೇಲಿಂದ ಬರ್ತೀನಿ ಆಮೇಲಿಂದ. ಹ್ಞೂ ಕುಂತಿರು.
ಏನ್ ಮಾಡಿದ್ರಪ್ಪ ಈ ಹುಡುಗನ್ನ? ಆ ಈಗ ಆಟ ಆಡಕ್ ಕಳ್ಸಿರಲ್ಲ ಅಂದಿದ್ರೆ ಅಲ್ಲಿ ಅಳ್ತಾ ಕೂತ್ಕೊಂಡ್ಬಿಡೋನು. ಅಜೋಯ್ ನಾನು ಹೋಗ್ತೀನಿ ಕಣಜಿ, ಆಟ ಆಡ್ಕೊಂಡ್ ಬರಕ್ಕೆ ಕಳಿಸ್ತಿಲ್ಲ ಕಣಜಿ ಅಂತ. ಏನ್ ಮಾಡೋಣ, ಮೊಮ್ಮಕ್ಳು ಮುದ್ದಾಗ್ ಸಾಕ್ಬಿಡ್ತೀವಿ, ಅವರಿಗೆ ಆಟ ಆಡೋ ಖುಷಿ. ಹ್ಞೂ ನಮ್ಗೆ ಭಯ ಆಗ್ತಿರುತ್ತೆ. ಏನ್ ಮಾಡೋಣ, ಮಕ್ಳುಗಳಲ್ವಾ ಆಟ ಆಡೋ ವಯಸ್ಸು, ಆಟ ಆಡ್ಕೊಂಡ್ ಬರ್ಲಿ ಬಿಡ್ರಿ, ಇನ್ನೇನ್ ಮಾಡೋಣ. ಅವ್ರ ಅಜ್ಜ ಬಂದ್ಬಿಟ್ಟು ಅದೆಷ್ಟು ರೇಗಾಡುತ್ತೆ ಏನ. ಹ್ಞೂ ಹುಡುಗಂಗೆ ಊರೊಳಗೆ ಕಳಿಸ್ಬಿಟ್ಟಿಗೆ ಆಟ ಆಡ್ಕೊಂಡ್ ಬರಕ್ಕೆ ಅಂತ. ಏನು ಮಾಡಕ್ಕಾಗಲ್ಲ, ಒಂದ್ಗಳಿಗೆ ಆಟ ಆಡ್ಕೊಂಡ್ ಬರ್ರಿ, ಆಮೇಕಿಂದ ಹೋಗಿ ನಾನೇ ಕರ್ಕೊಂಡ್ ಬರ್ತೀನಿ ಮಧ್ಯಾಹ್ನದ ಹೊತ್ತು ಊಟಕ್ಕೆ. ಇನ್ನೇನು ಮಾಡಕ್ಕಾಗಲ್ಲ, ಹೋಗ್ ಬರ್ಲಿ. ಓಹೋ ಏನಪ್ಪೋ ನಮ್ ಗೌರಜ್ಜಿ ಆರಾಮಾಗಿ ಕೂತ್ಕೊಂಡ್ಬಿಟ್ಟೈತೆ. ಯಾ ನಮ್ ಗೌರಜ್ಜಿದೆ ಒಂಥರ ಆರಾಮ ಅಂದ್ರೆ ಆರಾಮೇನೆ, ಪುಣ್ಯವಂತೆ ನಮ್ ಗೌರಜ್ಜಿ. ಹ್ಞೂ ಹೆಂಗ ನಮ್ ಗೌರಜ್ಜಿಗೆ ಇಬ್ರು ಮುದ್ನಂತೆ ಸೊಸೆ ಸಿಕ್ಕಿ ಬಿಟ್ಟಿದ್ದಾರೆ. ಅದ್ರಲ್ಲೂ ನಮ್ ಸರೋಜಮ್ಮಂಗೆ ಹೇಳಬೇಡ್ರಿ. ಹ್ಞೂ ಎಲ್ಲ ಕೆಲಸ ಪಾಪ ಹುಡುಗಿ ಒಬ್ಳೆ ಮಾಡ್ಕೊಂತಾಳೆ. ನಮ್ಮ ಅತ್ತೆಗೆ ಹುಷಾರಿರಲ್ಲ, ಗೌರಜ್ಜಿಗೆ ಹುಷಾರಿರಲ್ಲ ಅಂತ ಗೌರಜ್ಜಿ ತಿಂಡಿ ಗಿಂಡಿ ತಿನ್ಕೊಂಡು ಎಲಡಿಕೆ ಹಾಕೊಂಡು ಆರಾಮಾಗಿ ಕುಂತೈತೆ. ಹ್ಞೂ ಇನ್ನೇನು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಂದ್ ಗಂಟೆ ತಿರ್ಗಾ ನೇತ್ರಮ್ಮ ಯಾರು ಬರ್ತಾರೆ, ಮಾತಾಡ್ಕೊಂಡು ಕೂತ್ಕೊಂಡು ಹಂಗೆ ಕಾಲ ಕಳೆಯುತ್ತೆ ನಮ್ ಗೌರಜ್ಜಿ. ಹ್ಞೂ ಪುಣ್ಯವಂತಿ ಅಂದ್ರೆ ನಮ್ ಗೌರಜ್ಜಿ ಪುಣ್ಯವಂತಿನೇ ಕಣಿ ಹೇಳ್ರಿ. ನೋಡೋಣ ಹೆಂಗ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗ ಇಲ್ಲೇ ಕುಂತೈತೆ. ಹೆಂಗ ಗೌರಜ್ಜಿ ಸಮಾಚಾರ? ತಿಂಡಿ ಆಯ್ತಾ? ಆಗಲ್ಲ. ಓಹೋ ಶಾಂತಮ್ಮ, ಏನ್ ತಾಯಿ ಶಾಂತಮ್ಮ ಅಪರೂಪ ಆಗ್ಬಿಟ್ಟೆ. ಆ ಏನ್ ಹಿಂಗ್ ಬಂದ್ಬಿಟ್ಟಿದ್ಯಲ್ಲ ನಮ್ಮನೆ ಹತ್ರ ಇವತ್ತು, ಏನ್ ಸಮಾಚಾರ ಅಂತ? ಆ ಯಾವತ್ತೂ ಬರ್ದಲ್ಲೇ ಇರೋದ್ ನಮ್ಮ ಹುಡುಗಿ ಶಾಂತಮ್ಮ ಇವತ್ತು ಬಂದ್ಬಿಟ್ಟಿದಾಳಲ್ಲ. ಇಷ್ಟ ದಿವಸ ಕರ್ದಿದೀನಿ, ಅಲ್ಲಿ ನೀರ್ ಹಿಡಿಯಕ್ಕೆ ಟ್ಯಾಂಕಿ ಹತ್ರ ಎಲ್ಲ ಹೋದಾಗ ಬಾರೆ ಮಣಿ ಒಂದ್ಗಳಿಗೆ ಕೂತ್ಕೊಂಡು ಟೀಗಿ ಕುಡ್ಕೊಂಡು ಹೋಗುವಂತೆ ಬಾರೆ ಮಣಿ ಎಷ್ಟ್ ದಿವಸ ಆಯ್ತು ಮಂತವ ಅಂತ ಕರೆದ್ರೆ, ಏ ಇಲ್ ಕಣಜಿ ಕೆಲ್ಸಗಳಿದಾವೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಹೇಳೋಳು. ಹುಡುಗಿ ಇವತ್ತು ಹಿಂಗ್ ಬಂದ್ಬಿಟ್ಟಿದಾಳಲ್ಲ ಮನೆ ಹತ್ರ, ಏನ್ ಸಮಾಚಾರ? ಆ ಏನ್ ತಾಯಿ ಶಾಂತಮ್ಮ, ಏನ್ ಸಮಾಚಾರ? ಆ ಏನ್ ಸಮಾಚಾರ ಹೇಳಂಗ ಅವರಜ್ಜಿ, ಇದೇ ಸಮಾಚಾರ. ಹ್ಮ್ ಏನ್ ಆರಾಮಾಗಿದ್ಯಾ? ಆ ಎಲಡಿಕೆ ಎಲ್ಲ ಹಾಕೊಂಡ್ಬಿಟ್ಟು ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ? ಅಮ್ಮಣ್ಣಿ ಇನ್ನೇನ್ ಇದೇ ಆರಾಮು ಇನ್ನೇನು. ಹ್ಞೂ ತಿಂಡಿ ಎಲ್ಲ ತಿನ್ಕೊಂಡು ಇನ್ನೇನು ಮಾಡೋಣ ಹೇಳು, ಕೆಲ್ಸಗಳು ಏನೂ ಇಲ್ಲ, ಆರಾಮಾಗಿ ಕುಂತಿದ್ದೀನಿ ಎಲಡಿಕೆ ಹಾಕೊಂಡು. ಓ ಮತ್ತೆ ಎಲ್ಲ ದೀಪಾವಳಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಬಿಟ್ರಿ ಏನ್ರಿ? ಧೂಳೆಲ್ಲ ತೆಗ್ದು ಮನೆ ಎಲ್ಲ ಕ್ಲೀನ್ ಮಾಡಿರೇನಜ್ಜಿ? ಎಲ್ಲ ಆಯ್ತನ್ನು ರೆಡಿ ಎಲ್ಲ? ಓ ಇನ್ನೇನೇ ಅಮ್ಮಣ್ಣಿ ಶಾಂತಮ್ಮ, ನಮ್ದಿನ್ನೇನ್ ಚಿಕ್ಕ ಮನೆ ಅಲ್ವೇನೆ ಅಮ್ಮಣ್ಣಿ. ಹ್ಞೂ ಒಳಗಡೆ ಇನ್ನೇನು ಅಡ್ಗೆ ಮನೇಲಿ ಇದ್ದಿದ್ದು ಧೂಳೆಲ್ಲ ತೆಗ್ದು ಮೇಲ್ಗಡೆಯಿಂದ ತೆಗ್ದು ಎಲ್ಲ ನಿಮ್ಮ ಅಜ್ಜ ರಂಗಜ್ಜ ಒಳಗಡೆದೆಲ್ಲ ಬಣ್ಣ ಎಲ್ಲ ಬಳ್ದು, ಹ್ಞೂ ಆ ಸುಣ್ಣ ಎಲ್ಲ ಬಳ್ದು ಎಲ್ಲ ರೆಡಿ ಆಯ್ತು. ಇನ್ನೇನು ಪಾತ್ರೆಗಳೆಲ್ಲ ಜೋಡ್ಸೋದಿದ್ದು, ನಾನು ನಮ್ಮ ಅಮ್ಮಣ್ಣಿ ಇಬ್ಬರಾಳು ಸೇರ್ಕೊಂಡ್ಬಿಟ್ಟು ಪಾತ್ರೆಗಳೆಲ್ಲ ಜೋಡಿಸಿ ಒಂದಿಟ್ಟು ಹಂಚುಗಳೆಲ್ಲ ಇದಾಗ್ಬಿಟ್ಟಿತ್ತು ಆ ಕಡೆ ಈ ಕಡೆ, ಅವನ್ನೆಲ್ಲ ನಿಮ್ಮ ರಂಗಜ್ಜರೆಲ್ಲ ರಿಪೇರಿ ಮಾಡ್ತು. ಎಲ್ಲ ರಿಪೇರಿ ಮಾಡಿಬಿಟ್ಟು ಸರಿ ಮಾಡಿ ಇನ್ನೇನು ಒಳಗಡೆದೆಲ್ಲ ಬಣ್ಣ ಎಲ್ಲ ಬಳ್ದು ಕಣಮ್ಮ, ಇನ್ನೇನು ಮಾಡೋದು? ಹ್ಞೂ ಮಾಡ್ಬೇಕಲ್ವೇನಮ್ಮ? ಆ ಈ ಕಡೆ ಅಮ್ಮಣ್ಣಿ ಶಾಂತಮ್ಮ, ನೀವು ಪೇಂಟ್ ಎಲ್ಲ ಹೊಡೆದಾಯ್ತಾ, ಧೂಳೆಲ್ಲ ತೆಗೆದು ಆ ಪಾತ್ರೆ ಎಲ್ಲ ತೊಳೆದಿರ ಅನ್ಸುತ್ತೆ. ನೀವು ದೀಪಾವಳಿ ಹಬ್ಬಕ್ಕೆ ಅಲ್ವೇ ನಾಗರಬ್ಬ ಮಾಡೋದು? ಆ ಅಯ್ಯೋ ಹೂ ಕಣ್ ಗೌರಜ್ಜಿ, ನಮ್ದಂತೂ ಕೆಲ್ಸಗಳು ಒಂದೊಂದ್ ಎರಡೆರಡಿಲ್ಲ ಕಣ್, ಸುಮ್ನಿರು. ಓ ನಿಮ್ಮಲ್ಲಂತೂ ನಿಮ್ಮ ಸರೋಜಮ್ಮ ಹೆಂಗ ಮಾಡ್ಕೊಳ್ತಾರೆ, ನೀವು ಇಬ್ರಾಳು ಅತ್ತೆ ಸೊಸೆ ಇಬ್ರಾಳು ಇದ್ದೀರಾ, ಹೆಂಗ ಕೆಲಸ ಎಲ್ಲ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂತೀರಾ ಒಂದೇ ದಿವ್ಸಕ್ಕೆಲ್ಲ ಮುಗಿಸ್ಕೊಂಡು. ಅಯ್ಯೋ ನಮ್ಮಲ್ಲಂತೂ ಬೇಡವೇ ಬೇಡ. ನಮ್ಮ ಯಪ್ಪ ಕೆಲ್ಸಕ್ಕೆ ಹೋಗುತ್ತೆ ಡ್ಯೂಟಿಗೆ. ಹ್ಞೂ ಅವ್ರು ಬರೋ ಅಷ್ಟರಲ್ಲಿ ಇನ್ನೂ ಗೊತ್ತಾಗ್ಬಿಡುತ್ತೆ, ನಾನು ಒಬ್ಳೇ ಮಾಡ್ಕೋಬೇಕು. ನಮ್ಮ ಹುಡುಗರು ನೋಡಿದ್ರೆ ಓದೋದಕ್ಕೆ ಅಲ್ಲಿ ಇಲ್ಲಿ ಹೋಗಿದ್ದಾರೆ. ಇನ್ನೇನು ಎಲ್ಲರೂ ಹಬ್ಬಕ್ಕೆ ಬರೋದ್ ಕಣ್ ಗೌರಜ್ಜಿ, ಒಬ್ಳೇ ಮಾಡಬೇಕು, ಎಷ್ಟು ಅಂತ ಮಾಡೋಣ. ನಾನು ನಮ್ಮ ಯಪ್ಪನು ಪೇಂಟ್ ಹೊಡೆಯೋರ್ಗೆ ಇಬ್ಬರಾಳ್ಗೆ ಹೇಳಿದ್ದಾರೆ, ಪೇಂಟ್ ಎಲ್ಲ ಅವ್ರು ಪಾಪ ಹೊಡಿತಿದ್ದಾರೆ. ಆದರೆ ಪಾತ್ರೆ ತೊಳ್ಕೊಳೋದು, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋದು, ಧೂಳು ತೆಗಿಯೋದು ಒಬ್ಳ ಕೈಲಿ ಆಗುತ್ತಾ? ಯಾವ ಸಾಕಾಗಂಗೆ ಆಗ್ಬಿಡುತ್ತೆ ಕಣ್ ಗೌರಜ್ಜಿ ಅತ್ಲಾಗಿ. ಹ್ಞೂ ಅರೆ ಪರವಾಗಿಲ್ಲ ಕಣೆ ಮಣಿ ಶಾಂತಮ್ಮ, ಹಂಗಾರೆ ಪೇಂಟ್ ಎಲ್ಲ ಹೊಡೆದು ಆಯ್ತು ಅನ್ನು. ಆ ಗೌರಜ್ಜಿ ಇನ್ನೇನು ಹಾಗೆ ಹೋಯ್ತು, ಇನ್ನೇನು ಅಲ್ಲೇ 3-4 ದಿವಸದಿಂದ ಕಂಟಿನ್ಯೂಸ್ ಆಗಿ ಬರ್ತಿದ್ರು, ಇನ್ನೇನು ಇವತ್ತೊಂದು ಸ್ವಲ್ಪ ಇತ್ತು ಮುಗೀತು. ಹ್ಞೂ ಇವತ್ತು ಲಾಸ್ಟ್ ಅಲ್ವಾ, ಅದಕ್ಕೆ ನಮ್ಮ ಅಪ್ಪನೂ ಎಲ್ಲೂ ಹೋಗಿರಲ್ಲ, ಮಂತಾವಳೆ ಐತೆ. ಓ ಎಲ್ಲ ಮುಗ್ದೋಯ್ತು ಕಣ್ ಗೌರಜ್ಜಿ ಅತ್ಲಾಗಿ. ನನಗಂತೂ ಈ ಕೆಲಸ ಎಲ್ಲ ಮಾಡಿ ಮುಗ್ಸೋ ಅಷ್ಟರಲ್ಲಿ ಸಾಕಾಗಂಗ ಆಗ್ಬಿಡುತ್ತೆ ಕಣ್ ಗೌರಜ್ಜಿ. ಈ ಹೊಲದ್ದು ತೋಟದ್ದು ಕೆಲಸ ಮಾಡ್ಕೊಂಡ್ ಬಂದ್ಬಿಡ್ಬೋದು ಕಣಜ್ಜಿ ಗೌರಜ್ಜಿ ಆರಾಮಾಗಿ ಬಿಟ್ರೆ. ಈ ಮನೆದು ಧೂಳೆಲ್ಲ ತೆಗೆದು ಪಾತ್ರೆಗಳೆಲ್ಲ ತೊಳೆಯೋದು, ಮನೆ ಕ್ಲೀನ್ ಮಾಡೋದು, ರೆಡಿ ಮಾಡೋದು ಐತಲ್ ಕಣ್ ಗೌರಜ್ಜಿ. ಒಬ್ಬೊಬ್ರ ಕೈಲಿ ಆಗಲ್ ಕಣ್ ಗೌರಜ್ಜಿ, ಬೋಲು ಬೇಜಾರಾಗ್ಬಿಡುತ್ತೆ ಅತ್ಲಾಗಿ. ನನ್ಗಂತೂ ಸಾಕಾಗಂಗ ಆಗ್ಬಿಡ್ತು ಕಣ್ ಗೌರಜ್ಜಿ. ನೀನ್ ಏನಾರು ತಿಳ್ಕೊ ಒಂದ್ ವಾರದಿಂದ ಮಾತ್ರ. ಹ್ಞೂ ಆಗಲ್ವೇನೆ ಅಮ್ಮಣ್ಣಿ ಪಾಪ, ನೀನು ಒಬ್ಳ ಕೈಲಿ ಏಟು ಅಂತ ಮಾಡ್ತೀಯ ನೀನು? ಆ ಅದಕ್ಕೆ ನಾನು ಹೇಳ್ತೀರ ನಿನಗೆ, ಮಗನ್ ಮದ್ವೆ ಮಾಡಮ್ಮ, ಮಗನ್ ಮದ್ವೆ ಮಾಡಮ್ಮ ಅಂತ. ನೀನ್ ಮಾತೇ ಕೇಳಂಗಿಲ್ಲ ನೀನು. ಆ ಇದೇ ಗೌರಜ್ಜಿ ಹಿಂಗ್ ಹೇಳ್ತೀಯ ನೀನು? ಆ ಅಲ್ಲ 3-4 ತಿಂಗಳಿಂದ ನಾನು ಹೆಣ್ಣು ನೋಡ್ತಿದೀವಿ, ಎಲ್ಲೂ ಸಂಬಂಧ ಯಾವುದು ಸಿಗ್ತಾನೆ ಇಲ್ಲ ಕಣ್ ಗೌರಜ್ಜಿ. ಏನ್ ಮಾಡೋಣ? ಅಲ್ಲೇ ರಂಗಜಂಗೂ ಹೇಳಿದೀವಿ, ನಿಮ್ಮ ಮುಂದೆನೂ ಹೇಳಿದೀವಿ, ನೀನ್ ನೋಡಿದ್ರಿ ಹಿಂಗ್ ಹೇಳ್ತೀಯಮ್ಮ. ನೋಡು ಚೆನ್ನಾಗಿರೋ ಹೆಣ್ಣು ಎಲ್ಲಾರ ನಿಮ್ ಸಂಬಂಧಿಕರು ಯಾರು ಇದ್ರೆ ನೋಡ್ ಗೌರಜ್ಜಿ ಅತ್ಲಾಗಿ. ಹ್ಞೂ ನೋಡ್ ಮದ್ವೆ ಮಾಡ್ಕೊಂಡ್ ಬರೋಣ ಅತ್ಲಾಗಿ, ಇನ್ನೇನು ಮಾಡೋಣ? ನನಗಂತೂ ಒಬ್ಳ ಕೈಲಿ ಆಗಲ್ ಕಣ್ ಗೌರಜ್ಜಿ. ಹ್ಞೂ ನನಗೂ 2-3 ಆಪರೇಷನ್ ಆಗೈತೆ, ಒಬ್ಳ ಕೈಲಿ ಏಟು ಅಂತ ಮಾಡೋಣ ಆಗಲ್ಲ. ಹ್ಞೂ ಮೊದ್ಲಂತೂ ಹೆಂಗ ಮಾಡ್ಕೊಂತಿದ್ದೆ, ಇವಾಗ ಆಗಲ್ ಕಣ್ ಗೌರಜ್ಜಿ. ನನಗೂ ಶಕ್ತಿ ಕಡಿಮೆ ಆಗ್ತಾ ಬಂತು, ಸುಸ್ತು ಸೋಲಾಗ್ಬಿಡುತ್ತೆ, ಜಾಸ್ತಿ ಕೆಲಸ ಮಾಡಕ್ ಆಗಲ್ ಕಣ್ ಗೌರಜ್ಜಿ ನನ್ನ ಕೈಲಿ. ನೋಡಂತಾಳೆ ಅಮ್ಮಣಿ ಶಾಂತಮ್ಮ, ಅದಕ್ಕೇನಂತೆ ನಿಮ್ ರಂಗಜ್ಜ ಮಾತ್ರ ಹೇಳ್ತಿತ್ತಮ್ಮ ನಿನ್ನೆ, ನಮ್ ಶಾಂತಮ್ಮಂಗೆ ಹುಡುಗಿ ನೋಡ್ತಿದಾರ ಕಣೆ ಮದ್ವೆ ಮಾಡೋದಕ್ಕೆ. ನನಗೂ ಹೇಳಿದ್ರು ಒಂದ್ ಒಳ್ಳೆ ಸಂಬಂಧ ಐತೆ, ಒಳ್ಳೆ ಹುಡುಗಿನೇ, ಪಾಪ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಹುಡುಗಿ, ಇವ್ನು ಶಾಂತಮ್ಮನ ಮಗನೂ ಒಳ್ಳೆ ಹುಡುಗನೇ, ಸಂಬಂಧ ಇಬ್ರಿಗೂ ಒಳ್ಳೆ ಜೋಡಿ ಆಗುತ್ತೆ ನೋಡಿ ಅತ್ಲಾಗೆ ಮಾತಾಡ್ಬೇಕಿತ್ತು ಅಂತ ಹೇಳ್ತಿದ್ರು. ಮಾತಾಡುವಂತೆ ಕಣ್ ತಾಳಜ ಅಂತ ಹೇಳ್ದೆ. ಅದಿರ್ಲಿ ಕಣೆ ಅಮ್ಮಣ್ಣಿ, ಏನ್ ಇವತ್ತು ಮನೆ ಕಡೆ ಹಿಂಗ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ, ಏನ್ ವಿಷಯ ಅಂತ ಗೊತ್ತಾಗ್ಲಿಲ್ವಲ್ಲ ಶಾಂತಮ್ಮ? ಆ ಏನು ವಿಷಯ ಇಲ್ಲ ಕಣ್ ಗೌರಜ್ಜಿ, ಇನ್ನೇನು ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಪುರ್ಸೊತ್ತಾಗಿ ಇದ್ದು ನಾನು ಅದಕ್ಕೆ ತಿಪ್ಪಿಡಿಗೆ ಹೋಗ್ತಿದ್ದೆ. ಒಂದ್ ರೇಟು ಬಟ್ಟೆಗಳೆಲ್ಲ ತಗೊಂಬರ್ಬೇಕಿತ್ತು, ಮನೆ ಸಾಮಾನೆಲ್ಲ ತಗೊಂಬರ್ಬೇಕಿತ್ತು. ಇನ್ನೇನು ದೀಪಾವಳಿ ಹಬ್ಬಕ್ಕೆ, ಇನ್ನೇನು ಹಬ್ಬ ಹತ್ತತ್ರ ಬಂದಂಗೆ ಇನ್ನು ಜಾಸ್ತಿ ಮಾರ್ಕೆಟಲ್ಲೆಲ್ಲ ರಶ್ ಆಗ್ಬಿಡುತ್ತೆ. ಹ್ಞೂ, ಅದಕ್ಕೋಸ್ಕರ ಬಿಡು ಮಾಡ್ಕೊಂಡು ಹೋಗಿ ಬಂದ್ಬಿಡೋಣ ಅಂತ. ಹ್ಞೂ, ದೀಪಾವಳಿ ಹಬ್ಬಕ್ಕೆಲ್ಲ ಅದು ಇದು ಎಲ್ಲ ಸಾಮಾನುಗಳೆಲ್ಲ ತಗೊಂಬರ್ಬೇಕು, ದೀಪ ತಗೊಂಬರ್ಬೇಕು, ಪೂಜೆ ಸಾಮಾನುಗಳು ತಗೊಂಬರ್ಬೇಕು. ನಾನು ಒಂದೆರಡು ಸೀರೆಗಳು ತಗೋಬೇಕಿತ್ತು. ಅದಕ್ಕೆ ಹೋಗೋಣಂತ ಹೊರಟಿದ್ದೆ. ನಮ್ಮ ಅಪ್ಪನ ಕರ್ಕೊಂಡು ಹೋಗೋಣಂದ್ರೆ ನಮ್ಮ ಅಪ್ಪ ಮಂತವ ತೋಟತವೇನೋ ಕೆಲಸ ಐತೆ, ಹೋಗ್ ಬಾ ನೀನೇ ಅಂತ ಹೇಳಿರು. ಅದಕ್ಕೆ ಒಬ್ಳೆ ಹೋಗೋದಕ್ಕೆ ನನಗೂ ಬೇಸರ ಬೇಜಾರಾಗಂಗೆ ಆಗುತ್ತೆ. ಅದಕ್ಕೆ ನೀನು ಬರ್ತೀಯನ್ ಗೌರಜ್ಜಿ ಅಂತ ಕೇಳೋಣ ಅಂತ ಬಂದೆ ಕಣ್ ಗೌರಜ್ಜಿ. ಹ್ಞೂ, ಹೆಂಗಿದ್ರು ನೀನು ಈ ಹಬ್ಬ ಟೈಮಲ್ಲಿ ಹೋಗ್ತಿರ್ತೀಯಲ್ಲ ಅವಾಗವಾಗ, ಹೋಗಿರ್ತೀಯೋ ಹೋಗಿರಲ್ವೋ ನೋಡೋಣ, ಗೌರಜ್ಜಿಗಾದ್ರೂ ಕರ್ಕೊಂಡು ಹೋಗೋಣ ಜೊತೆಲಿ ಅಂತ ಬಂದೆ ಕಣ್ ಗೌರಜ್ಜಿ. ಬಾರ್ ಗೌರಜ್ಜಿ, ಹೋಗ್ ಬರೋಣ ಬಿಡು ಇದ್ರೆ. ನೀನು ಸಾಮಾನುಗಳೇನಾರು ತಗೊಳದಿದ್ರೆ ತಗೊಳ್ಳುವಂತೆ ಬಾ. ಹ್ಞೂ, ಹೌದೇನೆ ಅಮ್ಮಣ್ಣಿ? ತಿಪ್ಟೂರ್ಗ? ಅಲ್ಲ, ನಾನು ಬರ್ಬೇಕಿತ್ತು. ನಾನು ನಮ್ಮ ಹುಡುಗ ಇವನ್ ಸಣ್ಣವನಿಗೆ ಬಟ್ಟೆ ತಗೋಬೇಕಿತ್ತು. ಹ್ಞೂ, ನಮ್ಮ ಅಜ್ಜಂಗೂ ಬಟ್ಟೆ ತಗೋಬೇಕಿತ್ತು. ಮನೆಗೂ ಸಾಮಾನುಗಳೆಲ್ಲ ತಗೊಬೇಕಿತ್ತು. ನೀನು ಇವಾಗ ಬಂದು ಹೇಳ್ತಿದ್ಯಾ? ನಾನು ನಮ್ಮ ಅಜ್ಜಂಗೂ ಹೇಳಿಲ್ಲ ಏನಿಲ್ಲ, ಇನ್ನೂ ರೆಡಿ ಆಗ್ಬೇಕಲ್ವೇನೆ ಮಣಿ? ಹಾಂ, ನೀನು ಒಂದ್ ರೇಟು ನೆನ್ನೆ ಸಾಯಂಕಾಲದಿಂದ ಹೇಳಿದ್ರೆ ಅತ್ಲಾಗೆ ಬೇಗ ಅತ್ಲಾಗ ರೆಡಿ ಆಗ್ಬಿಟ್ಟು ಕೂತ್ಕೊಂಡಿದ್ದೆ, ಇನ್ನೇನು ಹೋಗಿ ಬಂದ್ಬಿಡ್ತಿದ್ವು ಆರಾಮಾಗಿ. ಇವಾಗ ನೀನು ಬಂದ್ಬಿಟ್ಟು ಇವಾಗ ತಕ್ಷಣ ಹೇಳ್ಬಿಟ್ರೆ ನಮ್ಮ ಅಜ್ಜನ್ ಕೇಳಬೇಕು, ನಮ್ಮ ಅಜ್ಜ ಹೋಗು ಅಂತ ಹೇಳಿದ್ರೆ ಮಾತ್ರ ಹೋಗ್ಬೇಕು, ಇಲ್ಲದೆ ಇದ್ರೆ ಬರೋಕ್ಕಾಗಲ್ಲ ಏನಿಲ್ಲ. ಏನು ಮಾಡೋದು? ಒಂದು ಗೊತ್ತಾಗ್ತಿಲ್ಲಮ್ಮ. ಮಾತ್ರ ಬರ್ಬೇಕಿತ್ತು, ನಾನು ಸಾಮಾನುಗಳೆಲ್ಲ ತಗೋಬೇಕಿತ್ತು. ಇನ್ನೇನು ಹಬ್ಬಕ್ಕೆ ಇನ್ನೇನು ಹೋಗ್ಬೇಕಿತ್ತಲ್ವೇನೆ ಮಣಿ, ಹೋಗಿ ತಗೊಂಬರ್ಬೇಕಲ್ಲ ತಿಪ್ಟೂರಿಗೆ ಸಾಮಾನುಗಳೆಲ್ಲ. ಏನು ಮಾಡೋಣ, ಅದೇ ಯೋಚನೆ ಮಾಡ್ತಿದ್ದೀನಲ್ಲ. ಆಯ್ತು, ಹೋಗನ್ಕಂಡು ಬಿಡು. ನಮ್ಮ ಹುಡುಗಿ ಸರೋಜಮ್ಮ ಬರ್ತಾಳೆ ಅಂತ ಕೇಳ್ತೀನಿ ತಡಿ. ನಾನು ಸರೋಜಮ್ಮ ಇಬ್ರಾಳು ಬರ್ತೀವಿ ಇನ್ನೇನು. ನೀನು ನೇತ್ರಮ್ಮ ಬರ್ತಾಳ, ನೇತ್ರಮ್ಮನ್ ಕೇಳ್ದ, ಅವಳು ಬಂದ್ರೆ ಅವಳಿಗೂ ಕರ್ಕೊಂಡು ಹೋಗೋಣ. ಮೂರ್ನಾಲ್ಕು ಜನ ಹೋಗತ್ಲಾಗಿ ಆಟೋ ಮಾಡ್ಕೊಂಡು ಹೋಗ್ರ, ಅಪ್ಪನ ಹೋಗ್ರ, ಅಪ್ಪನ್ ಬಂದ್ಬಿಡೋಣ ಅತ್ಲಾಗಿ. ಏನ್ ಗೌರಜ್ಜಿ, ನಾನೇನು ನೇತ್ರಕ್ಕ ಏನು ಕೇಳಿಲ್ಲಮ್ಮ. ಸಾಮಾನ್ಯಕ್ಕೆ ಬಂದ್ರು ಬರುತ್ತೆ ನೇತ್ರಕ್ಕ. ಇನ್ನೇನು ಅವರು ದೀಪಾವಳಿ ಹಬ್ಬ ಟೈಮಲ್ಲಿ ಇನ್ನೇನು ಎಲ್ಲಾರು ಬರ್ತಾರಲ್ಲ ಇನ್ನೇನು ತಿಪ್ಟೂರ್ಗೆ ಸಾಮಾನುಗಳೆಲ್ಲ ತಗೊಂಬರಕ್ಕೆ. ಈಗ ನೀನು ಬರೋದು ಗ್ಯಾರಂಟಿ ಇದ್ರೆ ಇನ್ನೇನು, ನೀನು ಸರೋಜಮ್ಮ ಬರ್ತೀರಂದ್ರೆ ಇನ್ನೇನು ನಾನು ಇನ್ನೇನು ರೆಡಿ ಆಗಕ್ಕೆ ಹೋಗ್ತೀನಲ್ಲ, ಅವಾಗ ನೇತ್ರಕ್ಕಂಗೆ ಒಂದು ಮಾತು ಹೇಳೋಗ್ತೀನಿ ಕಣೆ ಹೇಳ್ರಿ. ಹ್ಞೂ, ಗೌರಜ್ಜಿ ನಾನು ಸರೋಜಮ್ಮ ಎಲ್ಲರೂ ಹೋಗ್ತಿದೀವಿ, ಬಾರ್ ನೇತ್ರಕಯ್ಯ ಹೋಗಿ ಬರೋಣ ಅಂತ ಹೇಳ್ತೀನಿ. ದೀಪಾವಳಿ ಹಬ್ಬಕ್ಕೆ ಇನ್ನೇನು ಸಾಮಾನುಗಳೆಲ್ಲ ತಗೋಬೇಕಿತ್ತಲ್ಲ, ಅದಕ್ಕೆ ಹೋಗ್ತಿದೀವಿ, ಬಾರಕ್ಕ ಹೋಗಿ ಬರೋಣ ಅಂತ ಹೇಳ್ತೀನಿ ಒಂದು ಮಾತು. ಬರ್ತೀನಂದ್ರೆ ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ತಗೊಂಬರೋಣಂತೆ ಕಣ್ ಬಾರ್ ಗೌರಜ್ಜಿ. ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಒಟ್ಟಿಗೆ ಹೋದ್ರೆ ಬೇಜಾರಾಗಲ್ಲ ಕಣ್ ಗೌರಜ್ಜಿ. ಹ್ಞೂ, ಒಂದು ಸೀರೆ ತಗೊಳಕ್ಕೆ ಇರ್ಲಿ, ಒಂದು ಬಟ್ಟೆ ತಗೊಳಕ್ಕೆ ಇರ್ಲಿ, ಒಂದು ಸಾಮಾನುಗಳು ತಗೊಳಕ್ಕೆ ಇರ್ಲಿ, ಏನಕ್ಕಾದ್ರೂ ಇರ್ಲಿ. ಹ್ಞೂ, ಎಲ್ಲಾರು ಶಾಪಿಂಗ್ ಮಾಡಿದ್ರೆ ಚಂದ ಅದು, ಮಾತಾಡ್ಕೊಂಡು ಮಾತಾಡ್ಕೊಂಡು. ಒಬ್ಬೊಬ್ರು ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಬ ಅಂದ್ರೆ ಬಲು ಬೇಜಾರಾಗುತ್ತೆ ಕಣ್ ಗೌರಜ್ಜಿ, ನೀನ್ ಏನಾರು ತಿಳ್ಕ.
ಏನತೆ? ಓಹೋ, ಅಪರೂಪಕ್ಕೆ ಶಾಂತಕಯ್ಯ ಬಂದ್ಬಿಟ್ಟಿದಾರೆ ನಮ್ಮ ಮನೆ ಹತ್ರ. ಏನ್ ಸಮಾಚಾರ? ಏನ್ ಶಾಂತಕಯ್ಯ, ಅಪರೂಪಕ್ಕೆ ಬಂದ್ಬಿಟ್ಟಿದಾರ ನಮ್ಮ ಅಂತವ? ಏನಕ್ಕ ಸಮಾಚಾರ? ಅದ್ಯಾಕೆ ಅಲ್ಲೇ ನಿಂತಿದ್ಯಾ? ಬಾರ್ ಶಾಂತಕಯ್ಯ, ಕುತ್ಕ. ಏನೇ ಅಮ್ಮಣ್ಣಿ ಸರೋಜಮ್ಮ, ನೀವು ಅತ್ತೆ ಸೊಸೆ ಇಬ್ರಾಳು ಇದೇ ಮಾತು ಹೇಳ್ತಿದ್ದೀರಾ, ಆವಾಗ್ಲೇ ನಾನು ನೋಡ್ತಿದ್ದೀನಿ. ಓಹೋ, ಹಂಗಾರೆ ನಿಮ್ಮಂತವ್ ನಾನು ಯಾವತ್ತೂ ಬಂದೇ ಇಲ್ವಾ? ನೋಡ್ದೆ ನಾನು ಆವಾಗ್ಲೇ ನಾನು ನೋಡ್ತಿದ್ದೀನಿ. ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ ಮಂತವ, ಏನ್ ಅಪರೂಪಕ್ಕೆ ಬಂದಿದ್ದೀರಾ ಅಂತ ಹೇಳ್ತಿದ್ದೀರಾ. ಓಹೋ, ನನಗೂ ಕೆಲ್ಸಗಳು ಇರುತ್ತಮ್ಮ, ಅದಕ್ಕೆ ಜಾಸ್ತಿ ಬರೋಕ್ಕಾಗಲ್ಲ. ಕೇಳ್ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ. ಮೊದ್ಲೆಲ್ಲ ಗೌರಜ್ಜಿ ತಾವಲೆ ಬಂದು ಕೂತ್ಕೊಳ್ತಿದ್ದೆ. ಹೆಂಗ್ ಗೌರಜ್ಜಿ? ಈಗಂದ್ರೆ ಒಂದಿಟ್ಟು ಮಂತವ ಕೆಲ್ಸಗಳೆಲ್ಲ ಜಾಸ್ತಿ ಇರುತ್ತಲ್ಲಮ್ಮ, ಹಂಗಾಗಿ ನಾನು ಜಾಸ್ತಿ ಎಲ್ಲೂ ಕೂತ್ಕೊಳಕ್ ಹೋಗಲ್ಲ, ಜಾಸ್ತಿ ತಿರ್ಗಾಡಕ್ಕೂ ಹೋಗಲ್ಲ. ಹ್ಞೂ ಹೌದೇನಕ್ಕ? ಹ್ಞೂ ಸರಿ ಕಣ್, ಬಾರಕ್ಕ. ಏನೋ ಬಾಯಿ ಮಾತಿಗಂಗಂತ ಹೇಳ್ದೆ ಆಟೆಯ. ಬಾ ಕೂತ್ಕ ಬಾ, ಟೀ ಕಾಸ್ಕೊಂಬರ್ತೀನಿ. ಹೆಂಗಿದ್ರು ನಮ್ಮ ಅತ್ತೆಗೆ ಇವಾಗ ಟೀ ಕಾಸ್ಕೋಬೇಕಿತ್ತು. ಅತ್ತೆನು ಹಂಗೆ ನೀವು ಟೀ ಕುಡ್ದು ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗಿರಂತೆ. ಇನ್ನೇ ನಾವು ಪುರ್ಸತ್ತಾಗಿದ್ದೀವಿ ಇನ್ನೇನು. ಹ್ಞೂ ಬಾರ, ಕೂತ್ಕೊ ಬಾರಕ್ಕ. ಯಾ ಅಮ್ಮಣ್ಣಿ, ಇವಾಗ ಕೂತ್ಕೊಳ್ಳೋಷ್ಟು ಪುರ್ಸತ್ತಿಲ್ ಕಣೆ ಅಮ್ಮಣ್ಣಿ ನಮ್ಗೆ. ಹ್ಞೂ ಈಗ ತಿಪ್ಟೂರಿಗೆ ಹೋಗ್ತಿದ್ದೀವಿ ದೀಪಾವಳಿ ಹಬ್ಬಕ್ಕೆ ಎಲ್ಲ ಸಾಮಾನುಗಳೆಲ್ಲ ತಗೊಂಬರಕ್ಕೆ, ಶಾಪಿಂಗ್ ಮಾಡೋದಕ್ಕೆ. ಅದಕ್ಕೆ ನಾನು ಒಬ್ಳೆ ಇನ್ನೇನು ಹೋಗೋಣಂತ ನಿನ್ಗೂನು ಗೌರಜ್ಜಿ ಕರ್ಕೊಂಡು ಹೋಗೋಣಂತ ಬಂದೆ ಜೊತೆಲಿ. ಗೌರಜ್ಜಿನೂ ನಾನು ಬರ್ತೀನಿ ಕಣಮ್ಮ, ನಾನು ಸರೋಜಮ್ಮ ಇಬ್ಬರಾಳು ಬರ್ತೀವಂತ ಒಪ್ಕೊಂಡೈತೆ. ಅದಕ್ಕೆ ಇನ್ನೇನು ಗೌರಜ್ಜಿಗೂ ಹೇಳ್ಬಿಟ್ಟು ಇನ್ನೇನು ನೋಡೋಣ, ನೇತ್ರಮ್ಮನು ಬರ್ತಾಳೆ ಅಂತ ಒಂದ್ ಮಾತು ನೇತ್ರಮ್ಮಂಗನು ಕೇಳೋಣ ಅಂತ ಹೋಗ್ತಿದ್ದೀನಿ. ನೇತ್ರಮ್ಮ ಲಕ್ಷ್ಮಮ್ಮ ಯಾರು ಬಂದ್ರೆ ಅವ್ರಿಗೂ ಒಂದ್ ಮಾತು ಹೇಳ್ಬಿಟ್ಟು ನಾನು ರೆಡಿ ಆಗಕ್ಕೆ ಹೋಗ್ತಿದ್ದೀನಿ. ಬೇಗ ರೆಡಿ ಆಗ್ರಿ ಇಬ್ರಾಳು, ರೆಡಿ ಆಗ್ಬಿಟ್ಟು ಬೇಗ ಬರ್ರಿ ಅತ್ಲಾಗಿ. ಅಲ್ಲಿ ನನಗೆ ಹೋಗ್ಬಿಡೋಣ, ಇನ್ನೇನು ಬಸ್ ಬಂದ್ರೆ ಬಸ್ಸಿಗೆ ಹೋಗೋಣ, ಆಟೋಗಳು ಸಿಕ್ಕಿದ್ರೆ ಆಟೋಗೆ ಹೋಗ್ಬಿಡೋಣಂತೆ. ಅದಕ್ಕೇನಂತೆ. ಹ್ಞೂ ಬಿಸ್ಲಾಗ್ಬಿಟ್ರೆ ಬೇಗ ಬೇಗ ಶಾಪಿಂಗ್ ಮಾಡೋದಕ್ಕೆ ಆಗಲ್ಲ. ಹೆಂಗ ಗೌರಜ್ಜಿ? ಅದಕ್ಕೆ ಬೇಗ ಬಂದ್ಬಿಡ್ರಿ. ಹ್ಞೂ ಅವ್ರಿಗೇನಕ್ಕ ಸಾಮಾನುಗಳು ತಗೊಂಬರಕ? ಹ್ಞೂ ಕಣಕ್ಕ, ನಾವು ಹೋಗ್ಬೇಕಿತ್ತು. ಹೋಗೋದೇನೋ ಹೋಗ್ಬೋದು. ನಿನ್ನೆ ಇನ್ನೂ ನಮ್ಮ ಅತ್ತೆ ಹೇಳ್ತಿದ್ರು, ತಿಪ್ಟೂರಿಗೆ ಹೋಗ್ಬಿಟ್ಟು ಎಲ್ಲ ದೀಪಾವಳಿ ಹಬ್ಬಕ್ಕೆಲ್ಲ ಮನೆ ಸಾಮಾನುಗಳು ತಗೊಂಬರ್ಬೇಕಿತ್ತು, ಸೀರೆ ತಗೊಂಬರ್ಬೇಕಿತ್ತು, ಮನೆಯವ್ರಿಗೆಲ್ಲ ಬಟ್ಟೆ ತಗೊಂಬರ್ಬೇಕಿತ್ತು. ಹ್ಞೂ ಇದೇ ಹಬ್ಬ ಅಲ್ವೇನಕ್ಕ ಜೋರಾಗಿ ಮಾಡೋದಿನ್ನೇನು. ಹ್ಞೂ ಹಂಗಾಗಿ ಹೇಳ್ತಿದ್ರು. ಆದ್ರೆ ನಮ್ಮ ಮಾಮಂಗೆ ಒಂದು ಮಾತು ಕೇಳಬೇಕಿತ್ತು. ನಮ್ಮ ಅಪ್ಪಂಗೆ ಹೇಳಿಲ್ಲ, ನಮ್ಮ ಮಾಮಂಗೆ ಹೇಳಿಲ್ಲ. ಸಡನ್ ಸಡನ್ ಆಗಿ ಇವಾಗ ನಾವು ಹೊರಟು ಹೋಗ್ಬಿಟ್ರೆ ಅವರಿಗೆ ಹೇಳ್ದಂಗೆ ಕೇಳ್ದಂಗೆ ಹೋಗಿದಾರಲ್ಲ ಅಂತ ಅವ್ರು ಏನು ಅನ್ಕೊಳ್ತಾರೋ ಏನೋ. ನೋಡೋಣ ತಾಳ್ರಿ, ನಮ್ಮ ಅತ್ತೆಗೆ ಒಂದು ಮಾತು ಕೇಳೋಣ. ಅತ್ತೆ ಹೆಂಗ್ ಹೇಳ್ತಾರೋ ಹಂಗೆ, ನಂದೇನಿಲ್ಲ ಕಣ್ ಶಾಂತಕಯ್ಯ. ಹ್ಞೂ ಏನ್ ಮಾಡೋಣತ್ತೆ? ಶಾಂತಕ ನೋಡಿದ್ರೆ ಹಿಂಗ್ ಹೇಳ್ತಿದಾರೆ, ತಿಪ್ಟೂರಿಗೆ ಹೋಗಿ ಬರೋಣ, ದೀಪಾವಳಿ ಹಬ್ಬಕ್ಕೆ ಸಾಮಾನೆಲ್ಲ ತಗೊಂಬರೋಣ ಅಂತ ಶಾಪಿಂಗಿಗೆ. ನಾವು ನೋಡಿದ್ರೆ ಮಾಮಂಗಾಗ್ಲಿ ಅವ್ರಿಗಾಗ್ಲಿ ಒಂದ್ ಮಾತು ಹೇಳಿಲ್ಲ ತಿಪ್ಟೂರಿಗೆ ಹೋಗ್ತೀವಂತ. ಏನ್ ಮಾಡೋದತ್ತೆ ಇವಾಗ? ಆ ಮಣಿ, ಏನು ಏನು ಹೇಳೋದ್ ಬೇಡ.
ಕುಮಾರಣ್ಣನೂ ಆಗ್ಲಿ ನಿಮ್ಮ ಮಾಮನ ಆಗ್ಲಿ ಸದ್ಯ ಹೋಗ್ಬಿಟ್ಟು ಹೆಂಗ ಸಾಮಾನುಗಳು ತಗೊಂಬಂದಿದಾರಲ್ಲ ಪಾಪ ಅಂತ ಅವ್ರು ಖುಷಿ ಪಡ್ತಾರೆ ವಿನ ಯಾಕೆ ಹೋಗಿದ್ರಿ ಏನು ಎತ್ತ ಅಂತ ಯಾವತ್ತೇನು ಕೇಳಲ್ಲ. ನೀನು ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡ, ಹೋಗು. ತಿಂಡಿ ಆಗಿದ್ರೆ ತಿಂಡಿ ತಿಂದಿದ್ದೆ ಅಲ್ವಾ, ರೆಡಿ ಆಗಿ ಹೋಗು. ಸೀರೆಗಳೆಲ್ಲ ಉಟ್ಕೊಂಡು ರೆಡಿ ಆಗು. ಹ್ಞೂ, ಬಟ್ಟೆಗಳೆಲ್ಲ ತಗೋಬೇಕಿತ್ತು, ಒತ್ತಾಗ್ಬಿಡುತ್ತೆ ಮತ್ತೆ. ನಡಿ ನಡಿ ಬೇಗ, ಸಾಮಾನುಗಳೆಲ್ಲ ತಗೋಬೇಕಿತ್ತು. ಅದೇನೇನು ಮನೇಲಿ ಸಾಮಾನುಗಳೆಲ್ಲ ಖಾಲಿ ಆಗಿದಾವೆ ಅದನ್ನೆಲ್ಲ ಒಂದು ಚೀಟಿಲಿ ಬರ್ಕ ಬೇಗ. ಹ್ಞೂ, ಮತ್ತೆ ಮೆಣಸಿನ್ಕಾಯಿ, ಸಾಂಬಾರು ಬೀಜ ಅವೆಲ್ಲ ಖಾಲಿ ಆಗಿದಾವ ಇದಾವ, ಅವನು ನೋಡ್ಕ, ಅವನು ತಗೊಂಬಂದ್ಬಿಡೋಣ. ಅನ್ನ ಮತ್ತೆ ಮಸಾಲೆ ಸಾಮಾನುಗಳು ಇವೆಲ್ಲದನ್ನು ನೋಡ್ಕ, ಗೋಡಂಬಿ ಆಗ್ಲಿ ದ್ರಾಕ್ಷಿ ಆಗ್ಲಿ, ಆ ಚಕ್ಕೆ ಲವಂಗ ಗಸಗಸೆ ಇವೆಲ್ಲ ನೋಡ್ಕ ಒಂದ್ಸಲಿ, ಸರಿನಾ? ಮತ್ತೆ ನಾನು ಮರ್ತೋಗ್ಬಿಟ್ಟೆ ಕಣತೆ ಅಂತ ಹೇಳ್ಬಾರ್ದು. ಮತ್ತೆ ಟೀ ಸೊಪ್ಪಾಗ್ಲಿ, ಇವೆಲ್ಲಾದ್ರೂ ಒಂದ್ ಕಡೆಯಿಂದ ಒಂದು ಚೀಟಿಲಿ ಬರ್ಕೊಂಬಿಡು, ನೀನು ಮನ್ಸಲ್ಲೇ ಮರ್ತೋಗ್ಬಿಡ್ತೀವಿ ಮತ್ತೆ, ಸರಿನಾ? ಜಾಸ್ತಿ ಸಾಮಾನುಗಳೆಲ್ಲ ತಗೊಂಬರ್ಬೇಕಿತ್ತು. ಇನ್ನು ಅಲ್ಲಿ ಅಂಗಡಿ ತಾವುಗಳೆಲ್ಲ ಅದೆಷ್ಟು ಜನ ಇರ್ತಾರೋ, ರಶ್ ಆಗುತ್ತೋ ಏನೋ, ಅಲ್ಲಿ ಎಷ್ಟು ಗಂಟೆಗಟ್ಟಲೆ ಕಾಯ್ಕೊಂಡು ನಿಂತ್ಕೋಬೇಕೋ ಏನೋ. ಬಿರ್ಬಿನ ರೆಡಿ ಆಗಿ ಹೋಗು. ಹ್ಞೂ ಅಮ್ಮಣ್ಣಿ ಶಾಂತಮ್ಮ, ಹೋಗ್ ಬೇಗ ರೆಡಿ ಆಗ್ಬಾ ಹೋಗು. ಹ್ಞೂ ಹೋಗ್ಬಿಡೋಣ ಬೇಗ ಅತ್ಲಾಗಿ. ಸರಿ ಕಣ್ಗೌರಜ್ಜಿ, ಆಯ್ತು, ಬೇಗ ರೆಡಿ ಆಗಿ ಬರ್ರಿ ಹಂಗಾರೆ. ಹಾ, ನಾನು ಅಲ್ಲೇ ರೆಡಿ ಆಗ್ಬಿಟ್ಟು ಅಲ್ಲೇ ಕಾಯ್ತಿರ್ತೀನಿ. ಇನ್ನೇನು ನಮ್ಮಂತ ಅವಲಾಸನೆ ಅಲ್ಲಾಸನೆ ಹೋಗ್ಬೇಕಲ್ಲ, ಇನ್ನೇನು ರೋಡ್ ಹತ್ರ ಆಗುತ್ತೆ, ಅಲ್ಲಾಸನೆ ಬಂದ್ಬಿಡ್ರಿ, ಗೇಟ್ ಹತ್ರ ಹೋಗೋಣ ನಡ್ಕೊಂಡು, ಸರಿನಾ? ಮತ್ತೆ ನೀವು ನೋಡಿದ್ರೆ ಶಾಂತಕ್ಕಂಗೆ ಬರ್ತೀವಂತ ಹೇಳ್ಬಿಟ್ರಿ, ಇಲ್ಲಿ ಮಾಮ ಇವ್ರು ಯಾರು ಬಂದಿಲ್ಲ. ಪಾಪ ಬೇರೆ ಒಬ್ನಿಗೆ ಬಿಟ್ಟು ಹೋಗಕ್ ಆಗುತ್ತಾ ಪಾಪಂಗೆ? ನೀವೇ ಹೇಳ್ರಿ, ಮಾಮ ಯಾರು ಮಂತ ಬಿದ್ದಿದ್ರೆ ಬೇಕಾದ್ರೆ ಅವನಿಗೆ ಅಲ್ಲೇ ಮಾಮನ ಹತ್ರನ ಇವ್ರ ಹತ್ರನೂ ಬಿಟ್ಟು ಹೋಗ್ಬೋದಿತ್ತು. ಏನ್ ಮಾಡೋಣ? ನನಗಂತೂ ಒಂದು ಗೊತ್ತಾಗ್ತಿಲ್ಲ ಕಣತೆ. ನೀವೇ ಹೋಗಿ ಬಂದ್ಬಿಡ್ತೀರಾ ಅತ್ಲಾಗ ತಿಪ್ಟೂರ್ಗೆ? ಏ ಅಮ್ಮಣ್ಣಿ, ನನಗೆ ಒಬ್ಳಿ ಕೈಲಿ ಆಗಲ್ಲ, ಸಾಮಾನುಗಳೆಲ್ಲ ಅವೆಲ್ಲ ಹೇಳಿ ತಗೊಳಕ್ ಬರಲ್ಲ, ಸುಮ್ಮಕ್ ಬಾ ನೀನು. ಹ್ಞೂ, ಅಷ್ಟರಲ್ಲಿ ನಾವು ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ನಿಮ್ಮ ಮಾಮನ ಇಲ್ಲ ಕುಮಾರಣ್ಣ ಇಬ್ರಾಳೊಬ್ರು ಯಾರು ಬರ್ತಾರೆ, ಅವ್ರಿಗೆ ಹೇಳೋಗೋಣ. ಪಾಪ ಮಂತಾವಲೆ ಇರ್ತಾನೆ, ನಾನು ಅಮ್ಮಣ್ಣಿ ಹೋಗಿ ಸಾಮಾನುಗಳೆಲ್ಲ ತಗೊಂಬರ್ತೀವಿ, ನೀವು ಮಂತಾವ್ ನೋಡ್ಕೊಂಡಿರಿ ಪಾಪಂಗ್ ನೋಡ್ಕೊಂಡು ಅಂತ ಹೇಳ್ತೀನಿ. ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಹೋಗ್ ಮಕ ತಕೊಂಡ್ ರೆಡಿ ಆಗಿ ಹೋಗಮ್ಮ, ಒತ್ತು ಮಾಡಬೇಡ ನೀನು. ಹ್ಞೂ, ಬಿಸ್ಲಾಗ್ಬಿಟ್ರೆ ಸಾಕಾಗಿ ಸುಸ್ತಾಗ್ಬಿಡುತ್ತೆ, ಹೋಗ್ ಹೋಗು, ಸಾಮಾನುಗಳೆಲ್ಲ ತಗೊಳಕ್ಕಾಗಲ್ಲ ಮತ್ತೆ, ಹೋಗ್. ಹ್ಞೂ ಸರಿ ಕಣತೆ, ಆಯ್ತು. ಹ್ಞೂ ಬೇಗ ರೆಡಿ ಆಗ್ತೀನಿ ಕಣಿ ಹೇಳ್ರಿ. ಮತ್ತೆ ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ಸೀರೆ ತಗೊಂಡ್ರೆ ಮೂರು ಜನಕ್ಕೂ ತಗೊಳೋಣ. ಮತ್ತೆ ನನ್ಗೂನು ಪಲ್ಲವಿಗೆ ತಗೊಂಡ್ಬಿಟ್ಟು ನೀವು ತಗೊಳದಲ್ಲೇ ಹಂಗೆ ಆಗ್ಬಿಡಂಗಿದ್ರೆ ಮಾತ್ರ ನಾನಂತೂ ಏನು ತಗೊಳಲ್ಲ, ಇವಾಗಲೇ ಹೇಳ್ತಿದ್ದೀನಿ. ಮತ್ತೆ ಅಲ್ಲಿ ಅಂಗಡಿ ತಾವು ಹೋಗ್ಬಿಟ್ಟು ನೀವು ಆಟ ಮಾಡಂಗಿಲ್ಲ, ನನಗೆ ಬೇಡ ಸೀರೆಗಳೇನು, ಮದ್ವೆಗೆ ಅಲ್ಲಿ ಇವ್ರಿಗೆ ಕೊಟ್ಟಿರೋದೇ ಸಾಕು, ಬೇಕಾದಷ್ಟೈತೆ ಸೀರೆಗಳು, ಹಂಗೆ ಹಿಂಗೆ ಅನ್ನಂಗಿಲ್ಲ. ತಗೊಂಡಿದ್ರೆ ಮೂರು ಜನಕ್ಕೂ ತಗೊಳಣ, ಇಲ್ಲ ಅಂದ್ರೆ ಯಾರಿಗೂ ಬೇಡ. ಏನತ್ತೆ ಇದಕ್ಕೆ ಒಪ್ಕೊಂಡ್ರೆ ಮಾತ್ರ ನಾನು ತಗೊಳ್ತೀನಿ, ಇಲ್ಲ ಅಂದ್ರೆ ನೋಡ್ರಿ ನಾನು ಸೀರೆ ಅಂಗಡಿಗೆ ಬರೋಲ್ಲ, ಇವಾಗಲೇ ಹೇಳ್ತಿದ್ದೀನಿ. ಮತ್ತೆ ನನ್ಗೇನೆ ಮಾಡಕಮ್ಮ ನಿನ್ ಸೀರೆಗಳು ಇವೆ ಬೇಕಾದಷ್ಟಿದಾವೆ, ಸುಮ್ಮಕ್ ನಡಿ. ಹ್ಞೂ, ನೀವಂದ್ರೆ ಪಾಪ ನೀವು ಅಲ್ಲಿ ಇಲ್ಲಿ ಮದ್ವೆಗಂತೆ ಅಲ್ಲಿ ಇಲ್ಲಿ ಹೋಗ್ತಿರ್ತೀರ, ನಿನಗೂ ಪಲ್ಲವಿಗೂ ಇಬ್ಬರಾಳ್ಗೂ ಕೊಡಿಸ್ತೀನಿ. ನಡಿಯಮ್ಮಣಿ ಸುಮ್ಕೆ, ನನಗೇನೋ ಬೇಡ.
ಇದ್ಕೆ ನಾನು ನಿಮ್ ಜೊತೆ ಬರಲ್ಲ ಅಂತ ಹೇಳಿದ್ದು. ಇಲ್ ಕಣತೆ, ನಾನು ಬರಲ್ಲ. ನೀವೇ ಹೋಗ್ಬಿಟ್ಟು ಅದೇನೇನ್ ತಗೊಂಬರ್ಬೇಕು ಅದ್ ತಗೊಂಬರ್ರಿ ಹೋಗ್ರಿ. ನನ್ನ ಮನೇಲಿ ಇನ್ನೂ ಕೆಲ್ಸಗಳಿದಾವೆ, ನಾನು ಕೆಲಸ ಮಾಡ್ಕೊಂಡು ಮಂತವಿರ್ತೀನಿ ಕಣ್ ಹೋಗ್ರಿ, ಪಾಪ ನೋಡ್ಕೊಂಡು ನೀವು ಹೋಗ್ ಬರ್ರಿ ಹೋಗ್ರಿ. ಅಯ್ಯ ಅಯ್ಯ ಅಯ್ಯ, ಈ ಹುಡುಗಿ ಚಿಕ್ಕ ಮಕ್ಳು ಆಟ ಮಾಡಂಗ್ ಮಾಡ್ತಾಳಪ್ಪ. ನನ್ಗೆ ಅದಕ್ಕೆ ಬಲು ಬೇಜಾರಾಗ್ಬಿಡೋದು ಈ ಹುಡುಗಿ ಮೇಲೆ. ಸರಿ ಕಣ, ಆಯ್ತು ನಡಿ ಅತ್ಲಾಗಿ. ಹ್ಞೂ, ಮೂರ್ ಜನಕ್ಕೂ ತಗೊಂಡ್ರೆ ಆಗುತ್ತತ್ಲಾಗ, ನಾನು ತಗೊಂಡ್ತೀನಿ ನಡಿ. ಹ್ಞೂ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಸರಿ ಕಣತೆ, ಆಯ್ತು. ಅತ್ತೆ, ಹಂಗೆ ಹರಳೆಣ್ಣೆ ಕೊಬ್ಬರಿ ಎಣ್ಣೆನು ಖಾಲಿ ಆಗಿತ್ತು, ಅದನ್ನು ತಗೊಂಬರ್ಬೇಕಣತೆ. ನಾನು ಹೇಳ್ತಿಲ್ವೇನೆ ಅಮ್ಮಣ್ಣಿ, ನಿನಗೆ ಏನೇನ್ ಬೇಕು ಸಾಮಾನುಗಳೆಲ್ಲ ಒಂದ್ ಚೀಟಿಲಿ ಬರ್ಕೊಂಬಿಡು, ಒಂದ್ ಕಡೆಯಿಂದ ಎಲ್ಲಾ ಸಾಮಾನುಗಳೆಲ್ಲ ತಗೊಂಬಂದ್ಬಿಡೋಣ ಅಂತ. ನಿನಗೆ ಎಷ್ಟು ಹೇಳಿದ್ರು ನೀನ್ ಮಾತೇ ಕೇಳಂಗಿಲ್ಲ. ಹೋಗ್ ಬಿರ್ನ ರೆಡಿಯಾಗಿ ಹೋಗು. ಹ್ಞೂ ಸರಿ ಕಣತೆ, ಆಯ್ತು.